ರಿಮೋಟ್ ಕೊಡಜ್ಜಿ, ನಾನು ಟಿವಿ ನೋಡಬೇಕು, ಬಿಗ್ ಬಾಸ್ ಬರ್ತೈತೆ.
ಏ ಸುಮ್ ಕೂತ್ಕಲ, ನಾನು ಧಾರಾವಾಹಿ ನೋಡಿ 3 ದಿನ ಆಗುತ್ತೆ, ಧಾರಾವಾಹಿ ನೋಡ್ಬೇಕು.
ಅಯ್ಯೋ, ಆ ಧಾರಾವಾಹಿದು ಏನ್ ನೋಡ್ದೆ ಅಜ್ಜಿ? ಬರೀ ತೋರ್ಸುದ್ನೆ ತೋರಿಸ್ತಾರೆ, ಮುಂದಕ್ಕೂ ಹೋಗಲ್ಲ ಹಿಂದಕ್ಕೂ ಹೋಗಲ್ಲ, ಸುಮ್ಮನೆ ಎಳಿತಾರಪ್ಪ. ಅಯ್ಯ.
ಮಾತಿದ್ರೆ ಜಗಳಾಡ್ತವ, ಕಿತ್ತಾಡ್ತವ, ಅದು ಯಾವ ಪ್ರೋಗ್ರಾಮು ಅಂತ ನೋಡಿ ಮುಖ ನೀನು.
ಅಜ್ಜಿ, ಅದೇ ಗೇಮು, ಅದೇ ಥ್ರಿಲ್ಲು, ನಿನ್ಗೇನು ಗೊತ್ತಾದದು? ಸುಮ್ ಕೊಡು ರಿಮೋಟ್ನ.
ಏ ಕೂತ್ಕಲ ಕಂಡಿನಿ. ಅದ್ ಸರಿ, ಅವ್ರನ್ನ ಯಾಕಂಗ್ ಕೂಡಾಕಿದರು? ಮನೆ ಮಠ ಇಲ್ವಾ ಅವಕ್ಕ? ಅಪ್ಪ ಅವ ಏನು ಕೇಳಲ್ವಾ ಅವ್ರನ್ನ?
ಅಜ್ಜಿ, 100 ದಿನ ಇದ್ದು ಚೆನ್ನಾಗಿ ಆಟ ಆಡಿ ಗೆದ್ರೆ ಅವ್ರ್ಗ 50 ಲಕ್ಷ ಕೊಡ್ತಾರೆ ಕಜ್ಜಿ, ನಿಂಗೇನು ಗೊತ್ತಾದದು?
ಅಯ್ಯೋ, ಅದೇನ್ ಆಟ ಆಡಾರೋ ಬಾ. ನಾಯಿಗಳ ಕಡೆ ಕಿತ್ತಾಡ್ತವ, ಅವವೇ ಒಂದೈತವ, ತಪ್ಕತವ, ಮುತ್ಕೊಟ್ಕತವ. ಅಯ್ಯೋ, ಅದೇನೋ ಒಂದು ಅರ್ಥ ಆಗಕ್ಕಿಲ್ಲಕಪ್ಪ ನಮ್ಗೆ.
ಮುದುಕಿ ನೀನು, ಏನ್ ಆಡ್ತಾ ಇದ್ದದು ನಿಂಗೆ? ಓದಿಯ ಬಿಗ್ ಬಾಸ್ಗೆ ನಿನ್ನೂ ಕಳ್ಸ್ಕೊಡ್ತೀನಿ, ಆಡಿಯಾ?
ಹೋಯ್ತೀನಿ, ಕಳಿಸ್ಬಿಡು. ನಮ್ಮ ತಾವ್ ಜಗ್ಗಿಗ್ಲಿಕ್ ಬಂದ್ರ ಮುಲಾಜಿಲ್ಲ, ಮುಂದೆಲ್ಲ ತೆರೆದಾಕ್ಬಿಡ್ತೀನಿ. ಅಲ್ಕಣ, ಅವ್ನ ಯಾರ ಬಿಗ್ ಬಾಸ್ ಅಂದ್ರೆ ಒಂದಪ್ಪನ ಮುಖನೇ ತೋರಲ್ವಲ್ಲ ಅವನ್ನ.
ಬಿಗ್ ಬಾಸ್ ಅಂದ್ರೆ ಅವರು ಯಾವಾಗಲೂ ಒಳಗೆ ಇರ್ತಾರೆ ಅಜ್ಜಿ, ಅವರು ಓನರು, ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕಷ್ಟೇ.
ಓ, ಅವ್ರು ಓನರು, ಇವರೆಲ್ಲ ಬಾಡಿಗೆ ಗಿಡವರು.
ಏ, ಹಂಗಲ್ಲ ಕಜ್ಜಿ.
ಅಲ್ಲ, ಅವ್ನು ಹೇಳ್ದಾಗ ನಾವ್ ಯಾಕೆ ಕೇಳ್ಬೇಕು?
ಹಾ, 50 ಲಕ್ಷ ಕೊಡಲ್ವಾ? ಅದಕ್ಕ ಕೇಳಲೇಬೇಕು.
50 ಲಕ್ಷ ಕೈ ಕೊಟ್ಟರೋ ಬ್ಯಾಂಕ್ ಹಾಕರೋ?
ಹಾ ಅಜ್ಜಿ, ನಿಂದು ಕೀಪ್ಯಾಡ್ ಸೆಟ್ ಅದಲ್ಲ, ಅಲ್ಲಿಗೆ ಗೂಗಲ್ ಪೇ ಮಾಡ್ತಾರ, ಬಾ ಬಂದ್ಬಿಡು.
ಏರುಳತ್ ಕೋಣ, ಎಣ್ಣೆ ಎರ್ಸದ್ ಗಾಣ, ನಿಂಗೆ ಈ ಪಟ್ಟಿ ಕೇಳ, ಹೋಗ ಮುಖ ತೆಗಿ.
ಏ, ಹೋಗು ಮುದ್ಕಿ, ನಾನು ಫೋನಲ್ಲೇ ನೋಡ್ಕೊತೀನಿ ಅತ್ತಾಗಿ, ನಿನ್ ಜೊತೆಗೆ ಆಡಕ್ಕಾಗಲ್ಲ.
ತೊಲ್ಗು ಶಾನಿ ಮುಂಡೆದು, ಅದೆಲ್ಲ ಉಟ್ಬಿಡ್ತು.